ಮೈಸೂರಿನ ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಆಡಿಟೋರಿಯಂನಲ್ಲಿ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮತ್ತು ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಧ್ಯಾನ ದಿನ ಮತ್ತು ರಾಷ್ಟ್ರೀಯ ಯುವ ದಿನದ ಪ್ರಯುಕ್ತ ಸುವರ್ಣ ಧ್ಯಾನ ಯುವ ಮಹೋತ್ಸವ ಮತ್ತು ಸುವರ್ಣ ಕರ್ನಾಟಕ ಆಯುಷ್ ಫೋರ್ you Kannada ವೈಜ್ಞಾನಿಕ ಸಂಚಿಕೆ ಲೋಕಾರ್ಪಣೆ ಮಾಡಲಾಯಿತು.
ಸ್ಲಿಪ್ಪರ್ಸ್ ಈ ಥರ ಇಟ್ಕೊಬೇಕಾದ್ರೆ, ಈ ಥರ ಇಟ್ಕೊಂಡಿರ್ಬೇಕಾದ್ರೆ, ಈ ಥರ ಬಿಟ್ಟಿರಬೇಕಾದ್ರೆ ಅವರ ಆ ಶರೀರ ಆಕೃತಿ ಏನಿತ್ತು, ಯಾವ ಕಡೆ ಸೌದೋಗಿದೆ ಹೆಚ್ಚು, ವೆಯ್ಟ್ ಯಾವ ಕಡೆ ಬರ್ತಿತ್ತು, ಆಮೇಲೆ ಈ ರೀತಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವ್ರ ಮನೋ ಮನಸ್ಥಿತಿ ಏನು ತುಂಬಾ ಆಲೋಚನೆ ಮಾಡ್ತೀವಿ. ಆಮೇಲೆ ಸ್ಟಾರ್ ಆಫ್ ಮೈಸೂರು ಅಂತ ಒಂದು ನ್ಯೂಸ್ ಪೇಪರ್ ಇದೆ ಮೈಸೂರಿನಲ್ಲಿ, ಶ್ರೀಹರಿ ಅವ್ರಿಗೆಲ್ಲ ಗೊತ್ತಿರಬೇಕು ಅನ್ಸುತ್ತೆ. ಅಲ್ಲಿ ಗಣಪತಿಯವರು ಎಡಿಟರ್ ಆಗಿದ್ದರು ಆಗಿದ್ದಾರೆ. ಅಲ್ಲಿ ನಿಮಗೆ ಕೈ ನೋಡೋಕೆ ಬರುತ್ತಾ ಅಂದರು. ನಾನು ಆವಾಗಲೇ ಸುಮಾರು ಜನರು ನಾನು ವಿಸಿಟ್ ಮಾಡ್ತಿದ್ರು ಇದಕ್ಕೆಲ್ಲನೂ ಕೇಳೋಕ್ಕೋಸ್ಕರ, ಪ್ರಿಡಿಕ್ಷನ್ಸು ಆ ಥರ. ಮತ್ತು ಸೊ ಹಾಗೆ ಅವ್ರ ಪರ್ಸನಾಲಿಟಿ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ ಎಷ್ಟೋ ವಿಷಯ, ನಾವು ತಿಳಿಸುವ ರೀತಿ ಆ ರೀತಿ. ಸೊ ಅವಾಗ ಕೇಳಿದ್ರು, ನಿಮ್ಮ ಕೈ ನೋಡೋಕೆ ಬರುತ್ತಾ ಅಂದರು. ನನಗೆ ಭಾಳ ಬೇಜಾರಾಯಿತು. ಬರೀ ಇಷ್ಟೆಲ್ಲ ನಾನು ರಿಸರ್ಚ್ ಮಾಡ್ತಾಯಿದ್ದೀನಿ, ಇಷ್ಟೆಲ್ಲ ಶೋಧನೆ ಮಾಡ್ತಿದ್ದೀನಿ ಮನುಷ್ಯನ ವ್ಯಕ್ತಿತ್ವದ ಬಗ್ಗೆ, ಅವನ ಮನಸ್ಥಿತಿಯ ಬಗ್ಗೆ.
ಸ್ಟೀಲಿಗೆ ಇನ್ನೊಂದು ಸ್ವಲ್ಪ ಹೆಚ್ಚು ಶಕ್ತಿ ಕೊಡ್ಬೇಕಾದ್ರೆ ಟೆಂಪರಿಂಗ್ ಅಂತ ಹೇಳ್ತಾರೆ ಅದಕ್ಕೆ. ಟೆಂಪರಿಂಗ್ ಸ್ವಲ್ಪ ಕಾಯಿಸಿ ಇತ್ಯಾದಿ ಮಾಡಿ ಏನೋ ಮಾಡ್ತಾರೆ ಟೆಂಪರಿಂಗ್ ಅಂತ. ಆ ಥರ ನಮ್ಮ ವ್ಯಕ್ತಿತ್ವದಲ್ಲೂ ಬೇಕಾದಷ್ಟು ಸಾಮರ್ಥ್ಯಗಳು ಇರ್ಬೋದು, ನಾವು ಅದನ್ನು ಗುರುತಿಸ್ಕೊಂಡು ಆ ತಪಸ್ಸಿನ ರೀತಿಯಲ್ಲಿ ಅದನ್ನು ನಾವು ಬೆಳೆಸ್ಕೊಳ್ಬೇಕು. ವಿದ್ಯಾರ್ಥಿ ಜೀವನ ಅಂತ ಹೇಳುವಂಥದ್ದು ಒಂದು ತಪಸ್ಸು. ಯಾವಾಗ ಆ ವಿದ್ಯಾರ್ಥಿ ಜೀವನದಲ್ಲಿ ತಪಸ್ಸು ಕಡಿಮೆ ಆಯಿತು, ತಪಸ್ಸು ಅಂದ್ರೆ ಹಿಮಾಲಯ ಕಾಡಿಗೆ ಹೋಗಬೇಕಾಗಿಲ್ಲ, ವಿದ್ಯಾರ್ಥಿ ಜೀವನವನ್ನು ಸರಿಯಾಗಿ ಅರ್ಥಕೊಂಡು ನಾವು ಮಾಡಿದ್ದೆ ಆದರೆ, ಅತ್ಯಂತ ಶ್ರದ್ಧೆ ನಿಷ್ಠೆಯಿಂದ ಮಾಡಿದ್ದೆ ಆದರೆ ಅದು ತಪಸ್ಸಾಗತ್ತೆ. ಆ ತಪಸ್ಸಿನ ಪ್ರತಿಫಲವಾಗಿ ನಮ್ಮಲ್ಲಿರುವಂಥ ಎಲ್ಲ ಸಾಮರ್ಥ್ಯಗಳು ಬೆಳೀತವೆ. ಅದನ್ನು ಸ್ವಾಮಿ ವಿವೇಕಾನಂದರು ನಾವು ನೋಡ್ತೀವಿ, ಎಲ್ಲವನ್ನು ಬೆಳೆಸಿದಂಥವ್ರು. ನಾನು ಕಾಲೇಜು ಸ್ಕೂಲು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೇಳ್ತಾ ಇರ್ತೀನಿ, ಸ್ವಾಮಿ ವಿವೇಕಾನಂದರ ಮಾತು ಬಂದಾಗ ನಿಮಗೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಏನು ಗೊತ್ತಿದೆ ಹೇಳಿ, ಉಳಿದಿದ್ದನ್ನು ನಾನು ಹೇಳ್ತೀನಿ. ಸಾಮಾನ್ಯವಾಗಿ ಅವರಿಗೆ ಎರಡು ಮೂರು ವಿಷಯ ಗೊತ್ತಿರುತ್ತೆ. ಏನು ಗೊತ್ತಿರುತ್ತೆ? ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನಾರಾಯಣ, ಇದು ಗೊತ್ತು ಸಾಮಾನ್ಯವಾಗಿ. ಅವರು ಚಿಕಾಗೋಗೆ ಹೋಗಿದ್ರು, ಆಯ್ತು, ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಿದ್ರು ಇತ್ಯಾದಿ. ಮತ್ತು ಮೂರನೇ ವಿಷಯ ಹೆಚ್ಚಿನವ್ರಿಗೆ ಗೊತ್ತಿರ್ಬೋದು, ಎಲ್ರಿಗೂ ಗೊತ್ತಿಲ್ಲದೆ ಇರ್ಬೋದು, ಅವರು ಒಬ್ಬ ದೇಶಭಕ್ತ ಸಂತ. ಕೇಳಿದ್ದೀರಾ? ಭಾರತದ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ. ಅವ್ರು ಹೇಳಿದ್ರು, ಯಾಕೆ ನಾನು ಭಾರತವನ್ನು ಪ್ರೀತಿಸ್ತೀನಿ ಗೊತ್ತಾ? ನಾನು ಹಿಂತಿರುಗಿ ನೋಡಿದ್ದೀನಿ, ನಮ್ಮ ಪೂರ್ವಜರನ್ನ ನೋಡಿದ್ದೀನಿ, ನಮ್ಮ ಇತಿಹಾಸವನ್ನು ನೋಡಿದ್ದೀನಿ, ಗತಿಸಿ ಹೋದಂಥ ವೈಭವವನ್ನು ನಾನು ಅಧ್ಯಯನ ಮಾಡಿದ್ದೀನಿ, ನನಗದ್ರ ಬಗ್ಗೆ ಗೊತ್ತಿದೆ. ಆದ್ರಿಂದ ನನ್ನ ದೇಶದ ಬಗ್ಗೆ, ದೇಶದ ಜನರ ಬಗ್ಗೆ ಅಷ್ಟು ಅಭಿಮಾನ ನನಗೆ. ಅವರಲ್ಲಿ ಸಾಮರ್ಥ್ಯ ಇದೆ, ಮುಂದೆ ಬಂದೇ ಬರ್ತಾರೆ. ಬೇರೆ ಯಾವ ದೇಶದಲ್ಲೂ ಇಲ್ಲದೇ ಇರುವಂತಹ ಹೆಚ್ಚುಗಾರಿಕೆ ನಮ್ಮಲ್ಲಿದೆ, ನಮ್ಮ ಸಂಸ್ಕೃತಿ.
ಈ ಸಂದರ್ಭದಲ್ಲಿ ಯುಕ್ತೇಶಾನಂದಜಿ ಮಹಾರಾಜ್, ಕರೆಸ್ಪಾಂಡೆಂಟ್, ರಾಮಕೃಷ್ಣ ವಿದ್ಯಾಶಾಲೆ ಮೈಸೂರು ಹಾಗೂ ಶ್ರೀನಿವಾಸ ಅರ್ಕ ಗುರೂಜಿ ಸಂಸ್ಥಾಪಕರು ಅರ್ಕಧಾಮ ಮೈಸೂರು ಮತ್ತು ಡಾಕ್ಟರ್ ಕೆ ಎಸ್ ಸದಾನಂದ ಪ್ರಾಧ್ಯಾಪಕರು ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಸಂಶೋಧನಾ ಸಂಸ್ಥೆ ಮೈಸೂರು ಹಾಗೂ ಯೋಗಾತ್ಮ ಹರಿಯೋಗ ಫೆಡರೇಷನ್ ಮೈಸೂರು ಮತ್ತು ಪ್ರಾಚಾರ್ಯರು ಜಿಎನ್ಸಿ ವೈಎಂಸಿ ಡಾಕ್ಟರ್ ಮೈತ್ರಿ ಆರ್ಸಿ ಹಾಗೂ ಡಾಕ್ಟರ್ ರಾಧಾಕೃಷ್ಣ ರಾಮರಾವ್ ಪ್ರಾಚಾರ್ಯರು ಜಿಎಎಂಸಿ ಮೈಸೂರು ಮತ್ತು ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ ಸಹಾಯಕ ನಿರ್ದೇಶಕರು ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಇನ್ನು ಮುಂತಾದವರು ಭಾಗಿಯಾಗಿದ್ದರು.